ಗೌಡ ಅವರಿಗೆ ಆದರದ ಸ್ವಾಗತ. ಯುಮಿ ಕಿಂಗ್ಸ್ ತಂಡದ ಓನರ್ ಅಂಡ್ ನಮ್ಮ ತಂಡದ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಎಲ್ಲರೂ ಇಲ್ಲಿದ್ದಾರೆ. Hearty welcome. Especially ನಮ್ಮ ಅನಿರುದ್ಧ್ ಸರ್ ಅವರಿಗೆ hearty hearty welcome. Thank you, thank you so much. ಧನ್ಯವಾದ. ಚಿಕ್ಕಮಗಳೂರು ವಾರಿಯರ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತಾ ಇದ್ದೀವಿ. ಹತ್ರ ಮಂಜು ಅವರಿದ್ದಾರೆ ಓನರು, ಅಂಡ್ ನಮ್ಮ ಯೋಗಿ ಸರ್ ಇಲ್ಲಿದ್ದಾರೆ, ಕ್ಯಾಪ್ಟನ್ ಪನ್ನಗ ಸರ್ ಇದ್ದಾರೆ. ಎಲ್ಲರಿಗೂ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. So thank you so much for being there with us today and for being with Raj Cup ಅಂತ ಹೇಳ್ತಾ ಜೋರಾದ ಚಪ್ಪಾಳೆ. Thank you, ಧನ್ಯವಾದಗಳು. ನಮ್ಮ ಆಲ್ the best ನಮ್ಮ ಸಮೃದ್ಧಿ ಫೈಟರ್ಸ್ಗೆ. Thank you so much Samruddhi Manjunath sir. ಯಾವಾಗಲೂ ರಾಜ್ ಕಪ್ ನ ಬೆನ್ನೆಲುಬಾಗಿ ನಿಂತಿರ್ತೀರಾ. ನಮ್ಮ ಸರ್ ಯಾವಾಗಲೂ ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ, ಇವತ್ತು ರಾಜ್ ಕಪ್ಗೆ ಒಂದು ಬೆನ್ನೆಲುಬು ಅಂದ್ರೆ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅಂತ. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಅವ್ರ ಮೇಲೆ ಇರಲಿ sir. Thank you sir, thank you so much. <laughs> ಇಲ್ಲ ಸರ್.